ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech with Shreeram YouTube channel. ನಾನು ಶ್ರೀರಾಮ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಫೋನಲ್ಲಿ ಕ್ಯಾಮ್ರಾ ಇತ್ತು ಅಂದ್ರೆ ಆ ಒಂದು ಕ್ಯಾಮ್ರಾದಲ್ಲಿ ಕೆಲವೊಂದು ಹಿಡನ್ ಸೆಟ್ಟಿಂಗ್ಸ್ಗಳು ಕೂಡ ಇರುತ್ತೆ. ಈ ಒಂದು ಸೆಟ್ಟಿಂಗ್ಸ್ಗಳನ್ನ ನೀವು ಮಾಡ್ಕೊಂಡಿರೋದಿಲ್ಲ, ಅದಕ್ಕೆ ಫೋಟೋಸ್ಗಳು ಸರಿಯಾಗಿ ಬರ್ತಾ ಇರೋದಿಲ್ಲ, ಬ್ಲರ್ ಆಗಿ ಬರ್ತಾ ಇರುತ್ತೆ, ಇಲ್ಲ ಅಂದ್ರೆ ಫೋಟೋಸ್ ಕ್ವಾಲಿಟಿ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಕೆಲವೊಂದು ಸೆಟ್ಟಿಂಗ್ಸ್ ಅನ್ನ ಕೂಡ ಮಾಡ್ಕೊಬೇಕಾಗುತ್ತೆ. ಈ ಒಂದು ಸೆಟ್ಟಿಂಗ್ಸ್ ಅನ್ನ ಫೋನಲ್ಲೇ ಕೊಟ್ಟಿರ್ತಾರೆ, ಆದ್ರೆ ನೀವು ಅದನ್ನ ಚೆಕ್ ಮಾಡಕ್ಕೆ ಹೋಗೋದಿಲ್ಲ. ಹಾಗೆ ಡಿಫಾಲ್ಟ್ ಆಗಿ ಏನೋ ಸೆಟ್ಟಿಂಗ್ ಅನ್ನ ಕೊಟ್ಟಿರ್ತಾರೆ, ಆ ಒಂದು ಸೆಟ್ಟಿಂಗ್ ಅಲ್ಲೇ ಫೋಟೋವನ್ನ ತೆಗೆಯೋದು, ವಿಡಿಯೋವನ್ನ ಮಾಡೋದನ್ನ ಮಾಡ್ತಾ ಇರ್ತೀರಾ. ಆದ್ರೆ ಈಗ ಹೇಳ್ಕೊಡೋ ಸೆಟ್ಟಿಂಗ್ಸ್ ನೀವು ಮಾಡ್ಕೊಂಡ್ರೆ ಅಂದ್ರೆ ತುಂಬಾ ಕ್ಲಿಯರ್ ಆಗಿ ಫೋಟೋಸ್ಗಳು ಕೂಡ ಬರುತ್ತೆ. ಮತ್ತೆ ನಿಮ್ಗೆ ಗೊತ್ತಿಲ್ಲದಿರೋ ಕೆಲವೊಂದು ಸೆಟ್ಟಿಂಗ್ಸ್ ಗಳನ್ನ ಈ ಒಂದು ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ಈ ಒಂದು ಸೆಟ್ಟಿಂಗ್ಸ್ ನಿಮ್ಮ ಫೋನ್ ಮಾಡ್ಕೊಳ್ಳಿ, ಫೋಟೋ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಕೆಲವೊಂದು ಸೆಟ್ಟಿಂಗ್ಸ್ ಗಳು ನಿಮ್ಗೆ ತುಂಬಾ ಖುಷಿ ಕೊಡುತ್ತೆ ಯೂಸ್ ಮಾಡಕ್ಕೆ. ಹಾಗಾದ್ರೆ ಅದು ಯಾವ ಸೆಟ್ಟಿಂಗ್ಸ್, ಯಾವ ತರ ಯೂಸ್ ಮಾಡೋದು ಪ್ರತಿಯೊಂದು ಕೂಡ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋವನ್ನ ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೆ ಚಾನಲ್ ಹೊಸದಾಗಿ ನೋಡ್ತೀರಾ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇದೇ ರೀತಿ ಟಿಪ್ಸ್ ಅಂಡ್ ಟ್ರಿಕ್ಸ್ ನ ನೋಡ್ತಾನೆ ಇರ್ಬೋದು. ಚಾನಲ್ ನ ಫ್ರೀಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ವಿ ಅಂದ್ರೆ ನೀವೇ ಮೊದಲು ನೋಡ್ಬೋದು. ಬೇಗ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಕೆಲವರ ಫೋನ್ಸ್ಗಳಲ್ಲಿ ಕ್ಯಾಮ್ರಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಫೋನಲ್ಲಿ ಯಾವ್ದೊಂದು ಡಿಫಾಲ್ಟ್ ಸೆಟ್ಟಿಂಗ್ ಅನ್ನ ಕೊಟ್ಟಿರ್ತಾರೆ, ಅದೇ ಸೆಟ್ಟಿಂಗ್ ಅಲ್ಲಿ ಕ್ಯಾಮ್ರಾ ಮತ್ತೆ ವಿಡಿಯೋನ ಶೂಟ್ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಕ್ವಾಲಿಟಿ ಮತ್ತೆ ಫೋಟೋ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು ಅಷ್ಟು ಚೆನ್ನಾಗಿ ಬರೋದಿಲ್ಲ. ಆದ್ರೆ ಈ ಒಂದು ವಿಡಿಯೋದಲ್ಲಿ ಏನೊಂದು ಸೆಟ್ಟಿಂಗ್ಸ್ ಅನ್ನ ತಿಳಿಸ್ಕೊಡ್ತೀನಿ, ಪ್ರತಿಯೊಬ್ಬರು ಕೂಡ ಟ್ರೈ ಮಾಡಿ, ಪಕ್ಕ ನಿಮ್ಮ ಫೋನ್ ಅಲ್ಲಿ ಕ್ಯಾಮ್ರಾ ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ. ಡೈರೆಕ್ಟ್ ಆಗಿ ನೀವು ಏನ್ ಮಾಡ್ಬೇಕಾಗುತ್ತೆ, ನಿಮ್ಮ ಫೋನ್ ನಲ್ಲಿರುವ ಕ್ಯಾಮ್ರಾ ಅಪ್ಲಿಕೇಶನ್ ಮೊದಲು ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ 3 ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಇಲ್ಲೂ ಕೂಡ ತುಂಬಾ ರೀತಿಯ ಸೆಟ್ಟಿಂಗ್ಸ್ ಗಳು ಕೂಡ ನೋಡಕ್ಕೆ ಸಿಗುತ್ತೆ, ಅದನ್ನ ಲಾಸ್ಟಿಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಡೈರೆಕ್ಟ್ ಆಗಿ ಸೆಟ್ಟಿಂಗ್ಸ್ ಗೆ ಹೋಗೋಣ. ಸಿಂಪಲ್ ಆಗಿ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ವಾಟರ್ ಮಾರ್ಕ್ ಅಂತ ಕಾಣ್ತಲ್ಲ, ತುಂಬಾ ಜನರ ಫೋನ್ ಅಲ್ಲಿ ನೀವು ಅಬ್ಸರ್ವ್ ಕೂಡ ಮಾಡ್ಬೋದು. ಫೋಟೋವನ್ನ ತೆಗೆದ್ರಿ ಅಂದ್ರೆ ಅವರ ಫೋನ್ ನ ನೇಮ್ ಕೂಡ ಬರುತ್ತೆ, ಅದಾದ್ಮೇಲೆ ಅವರ ನೇಮ್ ಕೂಡ ಬರ್ತಾ ಇರುತ್ತೆ. ಆದ್ರೆ ನಿಮ್ಗೆ ಅದನ್ನ ಯಾವ ತರ ಸೆಟ್ ಮಾಡ್ಕೊಳ್ಳೋ ಅಂತ ಗೊತ್ತಿರೋದಿಲ್ಲ. ಇಲ್ಲಿ ನೋಡ್ಬೋದು ಸೆಟ್ಟಿಂಗ್ಸ್ ಅಲ್ಲಿ ವಾಟರ್ ಮಾರ್ಕ್ ಅಂತ ಕಾಣ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ಡಿವೈಸ್ ವಾಟರ್ ಮಾರ್ಕ್ ಅಂತ ಕಾಣ್ತಲ್ಲ, ಇದನ್ನ ಎನೇಬಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕಸ್ಟಮ್ ವಾಟರ್ ಮಾರ್ಕ್ ಅಂತ ಕಾಣ್ತಾ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನಿಮ್ಮ ನೇಮನ್ನ ಕೂಡ ಇಲ್ಲಿ ಕೊಡ್ಬೋದು. ನೋಡ್ಬೋದು ಈ ರೀತಿಗೆ ನೇಮನ್ನ ಕೊಟ್ಬಿಟ್ಟು ಅದಾದ್ಮೇಲೆ ನಿಮ್ಮ ಡಿವೈಸ್ ನೇಮ್ ಏನೋ ಅದನ್ನ ಕೂಡ ಕೊಡ್ಬೋದು. ಅದಾದ್ಮೇಲೆ ನೋಡ್ಬೋದು ನಾನು ಡಿವೈಸ್ ನೇಮನ್ನ ಕೂಡ ಕೊಡ್ತಾ ಇದ್ದೀನಿ. ಅದಾದ್ಮೇಲೆ ಇಲ್ಲಿ ಸೇವ್ ಅಂತ ಕಾಣಿಸಲ್ಲ, ಸಿಂಪಲ್ ಆಗಿ ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಬ್ಯಾಕ್ ಬನ್ನಿ. ಈಗ ನಿಮ್ಮ ಫೋನಲ್ಲಿ ಯಾವುದೇ ಫೋಟೋವನ್ನ ತೆಗೆದ್ರಿ ಅಂದ್ರೆ ಆಟೋಮೆಟಿಕ್ ಆಗಿ ವಾಟರ್ ಮಾರ್ಕ್ ಅಲ್ಲಿ ಇನ್ಕ್ಲೂಡ್ ಕೂಡ ಆಗುವಂತದ್ದು. ಎಕ್ಸಾಂಪಲ್ ಗೆ ತೋರಿಸ್ತೀನಿ. ನೋಡ್ಬೋದು ಈಗ ಒಂದು ಫೋಟೋ ಕೂಡ ತೆಗೆದೆ, ಕೆಳಗಡೆ ನೋಡ್ಬೋದು shot on MI 11X Shriram MI 11 ಅಂತ ಕೂಡ ಬಂತು. ಈ ರೀತಿಯಾಗಿ ನೀವು ಫೋಟೋದಲ್ಲಿ ವಾಟರ್ ಮಾರ್ಕ್ ಅನ್ನ ಕೂಡ ಆಡ್ ಮಾಡ್ಬೋದು. ಮತ್ತೆ ಇನ್ನ ಸೆಟ್ಟಿಂಗ್ಸ್ಗೆ ಬನ್ನಿ. ಅದಾದ್ಮೇಲೆ ಲೈವ್ ಟಿಪ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲಿ ನೋಡ್ಬೋದು ಮೂರು ಆಪ್ಷನ್ ಕಾಣುತ್ತಲ್ಲ, ಇದನ್ನು ಮೂರು ಆಪ್ಷನ್ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಏನಕ್ಕೆ ಅಂದ್ರೆ ನೀವು ಫೋಟೋ ತೆಗಿಬೇಕಾದ್ರೆ ಯಾವ್ಯಾವ ತರ ಫೋಟೋವನ್ನ ತೆಗಿಬೇಕು, ಯಾವ ಆಂಗಲ್ ಇಂದ ತೆಗಿಬೇಕು ಅಂತ ನಿಮ್ಮ ಫೋನ್ ನಿಮಗೆ ಡೈರೆಕ್ಷನ್ ಕೂಡ ಕೊಡುತ್ತೆ. ಹಾಗೆ ಈ ಒಂದು ಟಿಪ್ಸ್ ಅನ್ನು ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನೀವು ಹೊರಗಡೆ ಫೋಟೋ ಶೂಟ್ ಮಾಡ್ತಿದ್ರೆ ಅಂದ್ರೆ, ಇಂಡೋರ್ ಫೋಟೋ ಶೂಟ್ ಮಾಡ್ತಿದ್ರ ಅಂದ್ರೆ ನಿಮ್ಮ ಫೋನ್ ನಿಮಗೆ ಕೆಲವೊಂದು ಟಿಪ್ಸ್ ಅನ್ನ ಕೂಡ ಕೊಡ್ತಾ ಇರುತ್ತೆ. ಆ ಒಂದು ಟಿಪ್ಸ್ ಅನ್ನ ಫಾಲೋ ಮಾಡ್ಕೊಂಡು ನೀವು ನಿಮ್ಮ ಫೋನ್ ಹೇಳ್ದಂಗೆ ಫೋಟೋವನ್ನ ತೆಗಿತಿದ್ದೀರಾ ಅಂದ್ರೆ ತುಂಬಾ ಚೆನ್ನಾಗಿ ಫೋಟೋ ಕೂಡ ಇಲ್ಲಿ ಬರುವಂತದ್ದು. ಹಾಗಾಗಿ ಈ ಒಂದು ಮೂರು ಸೆಟ್ಟಿಂಗ್ ಅನ್ನ ಪ್ರತಿಯೊಬ್ಬರು ಎನೇಬಲ್ ಮಾಡ್ಕೊಳ್ಳಿ. ಇನ್ನ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ಸ್ಮಾರ್ಟ್ ಸಜೆಷನ್ಸ್ ಅಂತ ಕಾಣುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಇಲ್ಲೂ ಕೂಡ ಅಷ್ಟೇ ಡಾಕ್ಯುಮೆಂಟ್ ಸ್ಕ್ಯಾನರ್ ಮತ್ತೆ ಸ್ಕ್ಯಾನ್ QR code ಅಂತ ಕಾಣುತ್ತಲ್ಲ, ಇವೆರಡನ್ನ ಎನೇಬಲ್ ಮಾಡ್ಕೊಳ್ಳಿ. ಏನಕ್ಕೆ ಅಂದ್ರೆ ನೀವು ನಿಮ್ಮ ಕ್ಯಾಮ್ರಾ ಅಪ್ಲಿಕೇಶನ್ ಯೂಸ್ ಮಾಡ್ಕೊಂಡೆ ಯಾವ್ದಾದ್ರು QR code ನ ಸ್ಕ್ಯಾನ್ ಮಾಡಿ ಏನಾದ್ರು ಡಾಕ್ಯುಮೆಂಟ್ ಇತ್ತು ಅಂದ್ರೆ ಅಲ್ಲೇ ಓಪನ್ ಕೂಡ ಮಾಡ್ಬೋದು. ಹಾಗೆ ಇದನ್ನ ನೀವು ಆಫ್ ಮಾಡ್ಕೊಂಡ್ರೆ ಅಂದ್ರೆ ಯಾವುದೇ ಕಾರಣಕ್ಕೂ QR code ಕೂಡ ಸ್ಕ್ಯಾನ್ ಮಾಡೋಕ್ಕಾಗೋದಿಲ್ಲ ಮತ್ತೆ ಡಾಕ್ಯುಮೆಂಟ್ ಅನ್ನ ರೀಡ್ ಮಾಡೋಕೆ ಆಗೋದಿಲ್ಲ. ಹಾಗಾಗಿ ಈ ಒಂದು ಸೆಟ್ಟಿಂಗ್ ಅನ್ನ ಎನೇಬಲ್ ಮಾಡ್ಕೊಂಡ್ರೆ ಅಂದ್ರೆ ಎರಡು ಫ್ಯೂಚರ್ ನಿಮ್ಮ ಕ್ಯಾಮ್ರಾ ಮೂಲಕ ಯೂಸ್ ಮಾಡ್ಬೋದು. ಇನ್ನ ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ನೋಡ್ಬೋದು correct distortion in ultra wide shots ಅಂತ ಕಾಣಿಸಲ್ಲ, ಸಿಂಪಲ್ ಆಗಿ ಇದನ್ನ ಎನೇಬಲ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಫೋಟೋ ತೆಗಿಬೇಕಾದ್ರೆ ಈ ಒಂದು ಸೆಟ್ಟಿಂಗ್ ಅದನ್ನ ಸರಿ ಕೂಡ ಮಾಡ್ಬಿಡುತ್ತೆ. ಅದಾದ್ಮೇಲೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ನೋಡ್ಬೋದು correct face distortion on group photos ಅಂತ ಕಾಣಲ್ಲ, ಸಿಂಪಲ್ ಆಗಿ ಇದನ್ನ ಎನೇಬಲ್ ಮಾಡ್ಕೊಳ್ಳಿ. ಅಂದ್ರೆ ನೀವು ಗ್ರೂಪ್ ಫೋಟೋವನ್ನ ತೆಗಿತಿದ್ದೀರಾ ಅಂದ್ರೆ ಏನಾದ್ರೂ ಡಿಸ್ಟರ್ಬೆನ್ಸ್ ಇತ್ತು ಅಂದ್ರೆ ನಿಮ್ಮ ಫೋನ್ ಅದನ್ನ ಹೇಳ್ಬಿಡ್ತೀನಿ, ಅದನ್ನ ಸರಿ ಮಾಡ್ಕೊಂಡು ಒಂದು ಗ್ರೂಪ್ ಫೋಟೋವನ್ನ ಕ್ಯಾಪ್ಚರ್ ಕೂಡ ಮಾಡ್ಕೊಬಹುದು. ಅದಾದ್ಮೇಲೆ ನೋಡ್ಬೋದು HEIF format ಅಂತ ಕಾಣಿಸಲ್ಲ, ಇದನ್ನ ಹಾಗೆ ಬಿಡಿ. ಅದಾದ್ಮೇಲೆ ಕೆಳಗಡೆ ನೋಡ್ಬೋದು ಪಿಕ್ಚರ್ ಕ್ವಾಲಿಟಿ ಅಂತ ಕಾಣ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಲವೊಂದು ಫೋನ್ಗಳಲ್ಲಿ ಇದನ್ನ ಲೋ ಕ್ವಾಲಿಟಿ ಅಂದ್ರೆ ಸ್ಟ್ಯಾಂಡರ್ಡ್ಗೆ ಸೆಲೆಕ್ಟ್ ಕೂಡ ಇರುತ್ತೆ, ಅದನ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಹೈ ಕ್ವಾಲಿಟಿ ಅಂತ ಕಾಣ್ತಲ್ಲ, ಅದಕ್ಕೆ ಅಲ್ಲಿಗೆ ಸೆಟ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಯಾವುದೇ ಫೋಟೋವನ್ನ ತೆಗೀರಿ ತುಂಬಾ ಹೈ ಕ್ವಾಲಿಟಿಲಿ ಫೋಟೋ ಇಲ್ಲಿ ಜನರೇಟ್ ಕೂಡ ಆಗುವಂಥದ್ದು. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ. ಅದಾದ್ಮೇಲೆ ನೋಡ್ಬೋದು ವಾಲ್ಯೂಮ್ ಬಟನ್ ಫಂಕ್ಷನ್ಸ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ನೀವು ವಾಲ್ಯೂಮ್ ಬಟನ್ ನ ಇಲ್ಲಿ ಏನಕ್ಕೆ ಯೂಸ್ ಮಾಡ್ಕೋಬಹುದು ಅಂತ ಇಲ್ಲಿ ಸೆಟ್ಟಿಂಗ್ ಕೂಡ ಇರುವಂತದ್ದು. ಅಂದ್ರೆ ಶಟರ್ ಅಂತ ಕಾಣುತ್ತಲ್ಲ, ನೀವು ವಾಲ್ಯೂಮ್ ಬಟನ್ ಪ್ರೆಸ್ ಮಾಡ್ದಂಗೆ ಎಕ್ಸಾಂಪಲ್ಗೆ ಈಗ ಸೆಲ್ಫಿಯನ್ನ ಕೂಡ ತಗೊಳ್ತಿದ್ದೀರಾ ಅನ್ಕೊಳ್ಳಿ, ಜಸ್ಟ್ ವಾಲ್ಯೂಮ್ ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ಫೋಟೋ ಕ್ಯಾಪ್ಚರ್ ಕೂಡ ಆಗ್ಬಿಡುತ್ತೆ. ಅದೇ ನೀವು ಒಂದು 2 ಸೆಕೆಂಡ್ ಟೈಮ್ ಆದ್ಮೇಲೆ ಫೋಟೋ ಕ್ಯಾಪ್ಚರ್ ಆಗಬೇಕು ಅಂದ್ರೆ ಟೈಮ್ 2 ಸೆಕೆಂಡ್ ಅಂತ ಕಾಣ್ತಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಝೂಮ್ ಮಾಡಬೇಕು ಅಂದ್ರೆ ಮೂರನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ವಾಲ್ಯೂಮ್ ಅಂತ ಇದೆಯಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಯಾವ್ದೇ ಕಾರಣಕ್ಕೂ ಏನು ಕೂಡ ವರ್ಕ್ ಆಗೋದಿಲ್ಲ, ವಾಲ್ಯೂಮ್ ಅಪ್ ಅಂಡ್ ಡೌನ್ ಆಗುತ್ತೆ ಅಷ್ಟೇ. ಹಾಗಾಗಿ ನೀವು ಝೂಮ್ ಮಾಡಬೇಕು ಅಂದ್ರೆ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಜಸ್ಟ್ ಈ ಕಡೆ ವಾಲ್ಯೂಮ್ ಸೈಡ್ ಬಟನ್ ಇರುತ್ತಲ್ಲ ಅದನ್ನ ಪ್ರೆಸ್ ಮಾಡೋದು ಸಾಕು, ಝೂಮ್ ಮತ್ತೆ ಝೂಮ್ ಔಟ್ ಕೂಡ ಇಲ್ಲಿ ಆಗುವಂತದ್ದು. ಸೊ ನಾನಿಲ್ಲಿ ಶಟರ್ನ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಅದಾದ್ಮೇಲೆ ನೋಡ್ಬೋದು tap to take a photo ಅಂತ ಕಾಣುತ್ತಲ್ಲ, ಇದನ್ನ ಎನೇಬಲ್ ಮಾಡ್ಕೊಂಡ್ರೆ ಅಂದ್ರೆ ಜಸ್ಟ್ ನೀವು ನಿಮ್ಮ ಸ್ಕ್ರೀನ್ ಮೇಲೆ ಟ್ಯಾಪ್ ಮಾಡೋ ಸಾಕು, ಇನ್ಸ್ಟಂಟ್ ಗೆ ಫೋಟೋ ಇಲ್ಲಿ ಕ್ಯಾಪ್ಚರ್ ಕೂಡ ಆಗ್ಬಿಡುತ್ತೆ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬನ್ನಿ, ಮತ್ತೆ ಇಲ್ಲಿ ಕಸ್ಟಮೈಸ್ ಅಂತ ಕಾಣುತ್ತಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಫ್ಯೂಚರ್ ಲೇಔಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದ್ರೆ ನೋಡ್ಬೋದು ನಿಮ್ಮ ಕ್ಯಾಮ್ರಾ ಸೆಟ್ಟಿಂಗ್ ಅಲ್ಲಿ ಏನಾದ್ರೂ ವೇರಿಯೇಷನ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಇದನ್ನ ನೀವು ಅಲ್ಲಿಗೆ ಆಡ್ ಕೂಡ ಮಾಡ್ಕೊಬಹುದು. ಈ ರೀತಿ ಲಾಂಗ್ ಪ್ರೆಸ್ ಮಾಡಿ ಇಲ್ಲಿಗೆ ಇಟ್ಕೊಳ್ಳಿ, ನೋಡ್ಬೋದು ನಿಮ್ಗೆ ಯಾವ ಫ್ಯೂಚರ್ ಬೇಕು ಇಲ್ಲಿಗೆ ಆಡ್ ಕೂಡ ಮಾಡ್ಕೊಬಹುದು. ಮತ್ತೆ ಸಿಂಪಲ್ ಆಗಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಕ್ಯಾಮ್ರಾ ಮೋಡ್ಸ್ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೋಡ್ಬೋದು ನಿಮ್ಮ ಕ್ಯಾಮ್ರಾ ಸೆಟ್ಟಿಂಗ್ ಅಲ್ಲಿ ಯಾವ ತರ ಸೆಟ್ಟಿಂಗ್ ಬೇಕು ಅಂದ್ರೆ ಪ್ಯಾನಲ್ ಬೇಕಲ್ಲ ಟ್ಯಾಬ್ ಬೇಕಾ ಅದನ್ನ ಕೂಡ ಕೇಳ್ತಿದೆ, ಅದನ್ನ ನೀವು ಇಲ್ಲಿಂದ ಕಸ್ಟಮೈಸ್ ಕೂಡ ಮಾಡ್ಕೊಬಹುದು. ಹಾಗೆ ಬ್ಯಾಕ್ ಬನ್ನಿ. ಅದಾದ್ಮೇಲೆ ಕಲರ್ಸ್ ಅಂತ ಕಾಣುತ್ತಲ್ಲ, ನಿಮ್ಮ ಕ್ಯಾಮ್ರಾ ಓಪನ್ ಮಾಡಿದಾಗ ಯಾವ ಕಲರ್ ಶೋ ಬೇಕು ಅದನ್ನು ಕೂಡ ನೀವು ತುಂಬಾ ಈಸಿಗೆ ಅಪ್ಲೈ ಕೂಡ ಮಾಡ್ಕೊಬಹುದು. ಅದಾದ್ಮೇಲೆ ಸೌಂಡ್ ಅಂತ ಕಾಣುತ್ತಲ್ಲ, ನೀವಿಲ್ಲಿ ಕ್ಯಾಮ್ರಾ ಯೂಸ್ ಮಾಡಿ ಫೋಟೋನ ತಗೋಬೇಕಾದ್ರೆ ಯಾವ ರೀತಿಯ ಸೌಂಡ್ ಬಂದ್ರೆ ನಿಮಗೆ ಚೆನ್ನಾಗಿರುತ್ತೆ ಅದನ್ನ ಕೂಡ ಸೆಲೆಕ್ಟ್ ಮಾಡ್ಕೊಬಹುದು. ಡಿಫಾಲ್ಟ್ ಅಲ್ಲಿ ಇರುತ್ತೆ, ರೆಟ್ರೋ ಅಂತಿದೆ, ಫಿಲ್ಮ್ ಅಂತಿದೆ, ಮಾಡರ್ನ್ ಅಂತ ಇದೆ. ನೋಡ್ಬೋದು ಒಂದೊಂದು ಸೌಂಡ್ ಇಲ್ಲಿ ಡಿಫ್ರೆಂಟ್ ಆಗಿದೆ, ನಿಮಗೆ ಇಷ್ಟ ಬಂದಿರೋ ಸೌಂಡ್ ಅಲ್ಲಿ ಸೆಲೆಕ್ಟ್ ಕೂಡ ಮಾಡ್ಕೊಬಹುದು. ಇನ್ನ ಹಾಗೆ ಬ್ಯಾಕ್ ಬನ್ನಿ, ಪ್ರೀ ಸರ್ವ್ ಸೆಟ್ಟಿಂಗ್ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನಿಮ್ಮ ಫೋಟೋ ತುಂಬಾ ಚೆನ್ನಾಗಿ ಬರಬೇಕು ಅಂದ್ರೆ ಬ್ಯೂಟಿಫೈ ಅಂತ ಕಾಣುತ್ತಲ್ಲ, ಅದನ್ನ ಎನೇಬಲ್ ಮಾಡ್ಕೊಳ್ಳಿ. ಅದಾದ್ಮೇಲೆ AI camera ಅಂತ ಕಾಣುತ್ತಲ್ಲ, ಅದನ್ನ ಕೂಡ ಎನೇಬಲ್ ಮಾಡ್ಕೊಳ್ಳಿ. ಇದರಿಂದ ಫೋಟೋಸ್ಗಳು ತುಂಬಾ ಕ್ಲಿಯರ್ ಆಗಿ ಕೂಡ ಬರುವಂತದ್ದು. ಇಷ್ಟು ಸೆಟ್ಟಿಂಗ್ಸ್ ನಿಮ್ಮ ಫೋನ್ಲೇ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಬ್ಯಾಕ್ ಬನ್ನಿ. ಈಗ ನೀವು ಈ ಸೆಟ್ಟಿಂಗ್ಸ್ ಅಲ್ಲಿ ಫೋಟೋವನ್ನ ಕ್ಯಾಪ್ಚರ್ ಮಾಡ್ತೀರಾ ಅಂದ್ರೆ ತುಂಬಾ ಒಳ್ಳೆ ಕ್ವಾಲಿಟಿ ನಿಮಗೆ ಫೋಟೋ ನೋಡಕ್ ಕೂಡ ಸಿಗುವಂತ. ಮತ್ತೆ ಕೆಲವೊಂದು ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ ನಿಮ್ಮ ಫೋನ್ ಆಟೋಮೆಟಿಕ್ ಆಗಿ ನಿಮಗೆ ಟಿಪ್ಸ್ ಅನ್ನ ಕೂಡ ಕೊಡುತ್ತೆ. ಆ ಒಂದು ಟಿಪ್ಸ್ ನೀವು ಫಾಲೋ ಮಾಡ್ಕೊಂಡು ಫೋಟೋ ಇನ್ನಷ್ಟು ಚೆನ್ನಾಗಿ ನಿಮ್ಮ ಫೋನಿಂದ ಕ್ಯಾಪ್ಚರ್ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ ಈ ಒಂದು ಸೆಟ್ಟಿಂಗ್ಸ್ ಅನ್ನ ತಮ್ಮ ಫೋನಲ್ಲಿ ಎನೇಬಲ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್, ಫೇಸ್ಬುಕ್ ಶೇರ್ ಮಾಡಿ. ಏನಕ್ಕೆ ಅಂದ್ರೆ ಎಲ್ಲರ ಫೋನಲ್ಲಿ ಕ್ಯಾಮ್ರಾ ಇದ್ದೇ ಇರುತ್ತೆ ಗುರು, ಯಾರು ಕೂಡ ಅಷ್ಟು ಸೆಟ್ಟಿಂಗ್ಸ್ ಅನ್ನ ಮಾಡ್ಕೊಂಡಿರೋದಿಲ್ಲ. ಈ ಒಂದು ವಿಡಿಯೋ ನೋಡಿ ಸೆಟ್ಟಿಂಗ್ಸ್ ಅನ್ನ ಕೂಡ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you for watching.